Hi friends, good morning, welcome to my channel. ಈಗ ನೋಡಿ ಬೆಳಿಗ್ಗೆ 7 ಗಂಟೆ ಆಗಿದೆ. ನಮ್ಮ ಬಾಗಿಲಿಗೆಲ್ಲ ಕಸ ಹೊಡೆದು ನೀರು ಹಾಕಿ ಒಳಗಡೆ ಬಂದಿದ್ದೀನಿ. ಈಗ ಚಹಾ ಮಾಡ್ತಾಯಿದ್ದೀನಿ. ಚಳಿಗೆ ಫಸ್ಟ್ ಚಹಾ ಕುಡಿಬೇಕು ಅನಿಸುತ್ತೆ, ಹೀಗಾಗಿ ಫಸ್ಟ್ ಚಹಾ ಮಾಡ್ಕೋತಾ ಇದ್ದೀನಿ. ಆಮೇಲೆ ಒಳಗಡೆ ಎಲ್ಲ ಕಸ ಹೊಡ್ಕೋತೀನಿ. ಚಹಾ ಕುಡಿಲಾರ್ದೆ ಮುಂದೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ಈ ಚಳಿಗೆ ತಲೆನೋವು ಬಂದುಬಿಡುತ್ತೆ. ಹೀಗಾಗಿ ಫಸ್ಟ್ ಚಹಾ ಮಾಡಿ ಕುಡಿಬೇಕು. ಹಾಗೆ ಚಹಾ ಇಟ್ಟಿದ್ದೀನಿ, ಈಗ ಕಸ ಹೊಡಿಬೇಕು. ನೋಡಿ ಕಸ ಹೊಡಿತಾ ಇದ್ದೀನಿ. ನಿಮ್ಮೂರಲ್ಲಿ ಯಾವ ಥರ ಚಳಿ ಇದೆ? ನಮ್ಮೂರಲ್ಲಂತೂ ಸಿಕ್ಕಾಪಟ್ಟೆ ಚಳಿ ಇದೆ, ತಡ್ಕೊಳ್ಳಿಕ್ಕೆ ಆಗಲ್ಲ, ಅಷ್ಟು ಚಳಿ ಇದೆ. ಏಳೋದಕ್ಕೆ ಮನಸ್ಸು ಬರಲ್ಲ ಬೆಳಿಗ್ಗೆ, ಆದರೆ ಏನು ಮಾಡೋದು, ಏಳಲಿಲ್ಲ ಅಂದರೆ ಕೆಲಸ ಆಗಲ್ಲ. ಹೀಗಾಗಿ ಏಳಲೇಬೇಕು. ಮತ್ತು ಬಾಗಿಲಿಗೆಲ್ಲ ರಂಗೋಲಿ ಹಾಕಲಿಕ್ಕೆ ಬೆಳಿಗ್ಗೆ ಬೇಗ ಏಳಲೇಬೇಕು, ಬೇರೆ ದಾರಿನೇ ಇಲ್ಲ. ಹೀಗಾಗಿ ಬೇಗ ಎದ್ದು ಎಲ್ಲ ಕೆಲಸ ಮಾಡಬೇಕಂತ ಹೇಳೋದು. ನೋಡಿ ಎಲ್ಲ ಕಸ ಹೊಡಿತಾ ಇದ್ದೀನಿ. ಒಳಗಡೆ ಎಲ್ಲ ಕಸ ಹೊಡ್ಕೊಂಡು ಚಹಾ ಕುಡಿದು ಆಮೇಲೆ ವಾಕಿಂಗಿಗೆ ಹೋಗ್ತೀನಿ. ವಾಕಿಂಗಿಗೆ ಹೋಗಲೇಬೇಕು, ಹೋಗಲಿಲ್ಲ ಅಂದರೆ ವೇಟು ತುಂಬ ಜಾಸ್ತಿ ಆಗ್ತಾಯಿದೆ. ಹೀಗಾಗಿ ಡೈಲಿ ಹೋಗಲೇಬೇಕು, ಬಿಟ್ಟರೆ ಮತ್ತು ವೇಟ್ ಜಾಸ್ತಿ ಆಗುತ್ತೆ. ಅದಕ್ಕೆ ವಾಕಿಂಗಿಗೆ ಹೋಗ್ತಾ ಇದ್ದೀನಿ. ಚಳಿ ಇರಲಿ ಏನೇ ಇರಲಿ ಹೋಗ್ತಾ ಇದ್ದೀನಿ. ಈಗ ನೋಡಿ ಚಹಾ ಆಗ್ತಾಯಿದೆ. ಹಾಗೆ ಚಹಾ ಕುಡ್ಕೊಂಡು ವಾಕಿಂಗಿಗೆ ಹೋಗ್ತೀನಿ. ನಿಮಗೆ ನನ್ನ ವಿಡಿಯೋ ಎಲ್ಲ ಹೇಗೆ ಅನ್ನಿಸ್ತಾ ಇದೆ ಕಮೆಂಟ್ ಮಾಡಿ ತಿಳಿಸಿ. ಯಾರೂ ಕಮೆಂಟ್ ಮಾಡ್ತಾನೇ ಇಲ್ಲ, ಯಾಕಂತ ಗೊತ್ತಾಗ್ತಾ ಇಲ್ಲ. ನನ್ನ ವಿಡಿಯೋ ಯಾರಿಗೂ ಇಷ್ಟ ಆಗ್ತಿಲ್ಲ ಅಂತ ಅನಿಸುತ್ತೆ, ಅದಕ್ಕೆ ಯಾರೂ ಕಮೆಂಟ್ ಮಾಡ್ತಾನೇ ಇಲ್ಲ, ಸಪೋರ್ಟನ್ನು ಮಾಡ್ತಾ ಇಲ್ಲ. ಯಾರಾದರೂ ಒಬ್ಬೊಬ್ಬರು ಸಪೋರ್ಟ್ ಮಾಡ್ತಾರೆ. ಎಲ್ಲಿ ನೋಡಿದವರೆಲ್ಲ ಲೈಕು ಕೊಡಲ್ಲ, ಸಬ್ಸ್ಕ್ರೈಬು ಮಾಡ್ಕೊಳ್ಳಲ್ಲ. ಹೀಗೆ ಆದರೆ ನಾವು ಹೇಗೆ ಬೆಳೆಯೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಈಗ ನೋಡಿ ಚಹಾ ಎಲ್ಲ ಕುಡ್ದಾಯಿತು. ಈಗ ಹಿಂಗೆ ವಾಕಿಂಗಿಗೆ ಹೊರಡಬೇಕಂತ ಇದ್ದೀನಿ. ಹಾಗೆ ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ ಹೊರಗಿನ ವಾತಾವರಣ ಎಲ್ಲ ನೋಡಿ. ಬಿಸಿಲಿಲ್ಲ ಏನಿಲ್ಲ, ನೋಡಿ, ಈ ಥರ ಇದೆ ವಾತಾವರಣ. ನಿಮ್ಮೂರಲ್ಲೂ ಹೀಗೆ ಇದೆಯಾ ವಾತಾವರಣ? ಹೇಳಿ, ಕಮೆಂಟ್ ಮಾಡಿ. ಈಗ ನೋಡಿ, ವಾಕಿಂಗಿಗೆ ಬಂದೆ. ಇದು ನಮ್ಮ ಏರಿಯಾದ ಪಾರ್ಕ್. ಇದು ಯಾವ ಥರ ಇದೆ ನೋಡಿ. ಅಷ್ಟೊಂದು ಮೇಂಟೆನೆನ್ಸ್ ಸರಿಯಾಗಿಲ್ಲ, ಆದರೂ ಪಾರ್ಕ್ ಇದೆ. ವಾಕಿಂಗ್ ಮಾಡೋದಕ್ಕೊಂದು ಪಾರ್ಕ್ ಇದೆ, ಪರವಾಗಿಲ್ಲ. ಈಗ ನೋಡಿ, ಜಿಮ್ ಮಾಡುವ ಐಟಮ್ ಎಲ್ಲ ಇದೆ ಇಲ್ಲಿ. ಜಿಮ್ ಮಾಡ್ಬೋದು, ಎಕ್ಸಸೈಜ್ ಆರಾಮಾಗಿ ಮಾಡ್ಕೋಬೋದು. ಎಲ್ಲ ಥರನೂ ಇದ್ದಾವೆ ನೋಡಿ. ಈ ಥರ ಇದೆ, ಎಕ್ಸಸೈಜ್ ಮಾಡ್ಬೋದು ಆರಾಮಾಗಿ. ಈಗ ನೋಡಿ, ನಿಮಗೆ ಎಲ್ಲ ನಾನು ಪಾರ್ಕ್ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ನೋಡ್ಕೊಳ್ಳಿ ಯಾವ ಥರ ಇದೆ ಅಂತ. ಅಷ್ಟು ಕ್ಲೀನಾಗಿ ಇಟ್ಟಿಲ್ಲ ಅವರು. ಯಾವಾಗಾದರೂ ಒಂದು ಸಲ ಕ್ಲೀನ್ ಮಾಡ್ತಾರೆ, ಡೈಲಿ ಯಾರು ಕ್ಲೀನ್ ಮಾಡಿಲ್ಲ. ನೋಡಿ, ಈ ಥರ ಇದೆ ನಮ್ಮ ಪಾರ್ಕು. ಜನ ಎಲ್ಲ ಗಲೀಜು ಮಾಡಿಟ್ಟು ಬಿಡ್ತಾರೆ ಬಂದು, ಅದು ಇದು ತಿಂದು ಎಲ್ಲ ಹಾಳೆ ಎಲ್ಲ ಚೆಲ್ಲೋದು, ಪ್ಲಾಸ್ಟಿಕ್ ಕವರು ಅದು ಇದು ಚೆಲ್ಲಿ ಎಲ್ಲ ಗಲೀಜು ಮಾಡಿಬಿಡ್ತಾರೆ. ಸರಿಯಾಗಿ ಇದು ಮಾಡಲ್ಲ ಯಾರು. ನೋಡಿ, ಈ ಥರ ಇದೆ ಎಲ್ಲ. ಅವು ಮಕ್ಕಳು ಆಟ ಆಡೋದೆಲ್ಲ ಮುರಿದು ಹಾಕಿದ್ದಾರೆ. ಸರಿಯಾಗಿ ಯಾರು ಕೇರ್ ತೊಗೊಂಡು ಇದು ಮಾಡಲ್ಲ. ಒಂದು ಪಾರ್ಕ್ ಅಂತ ಇದೆ, ಅಷ್ಟೇ ಸಾಕು. ನೋಡಿ, ಈ ಥರ ಇದೆ. ಆರಾಮಾಗಿ ಸಂಜೆ ಟೈಮಲ್ಲಿ ಬಂದು ಟೈಮ್ ಪಾಸ್ ಮಾಡ್ಬೋದು, ಬೆಳಿಗ್ಗೆ ವಾಕಿಂಗ್ ಮಾಡ್ಬೋದು, ಪರವಾಗಿಲ್ಲ. ಒಬ್ಬೊಬ್ರಿಗೆ ಇದು ಪಾರ್ಕು ಇರಲ್ಲ, ಏನೂ ಇರಲ್ಲ. ಹಾಗೆ ನೋಡಿದರೆ ಪರವಾಗಿಲ್ಲ. ಎಲ್ಲ ಕೂಡೋದಕ್ಕೆಲ್ಲ ಇದು ಇದೆ. ನೋಡಿ, ಈ ಥರ ಇದೆ ಪಾರ್ಕು. ನಿಮಗೆ ನಮ್ಮ ಪಾರ್ಕು ಹೇಗನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಾನು ಇಲ್ಲಿ ಡೈಲಿ ವಾಕಿಂಗಿಗೆ ಬರ್ತಾ ಇರ್ತೀನಿ. ಈಗ ನೋಡಿ, ಕುಕ್ಕರ್ ಇಟ್ಕೊಂಡಿದ್ದೀನಿ. ಸ್ಟಿಚ್ ಎಲ್ಲ ಮುಗಿಸಿ, ಎಲ್ಲ ಮುಗಿಸ್ಕೊಂಡು ಈಗ ನಾನು ಅಡುಗೆ ಮಾಡ್ತಾಯಿದ್ದೀನಿ. ಈಗ ಅನ್ನಕ್ಕೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಈ ಕಡೆ ನಾನು ಇದು ಬೀನ್ಸ್ ಪಲ್ಯ ಮಾಡ್ತಾಯಿದ್ದೀನಿ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ, ಯಾವ ಥರ ಮಾಡಬೇಕು ಅಂತ ಬಿಗಿನರ್ಸಿಗೋಸ್ಕರ. ಇದೇನಪ್ಪ ಇದು ಬೀನ್ಸ್ ಪಲ್ಯ ಯಾರಿಗೆ ಗೊತ್ತಿಲ್ಲ ತೋರಿಸ್ತಾ ಇದ್ದಾರೆ ಅಂದ್ಕೋಬೇಡಿ. ಈ ಬಿಗಿನರ್ಸ್ಗೋಸ್ಕರ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ. ಇದು ನೋಡಿ, ಮೆಣಸಿನ್ಕಾಯಿ, 2 ಈರುಳ್ಳಿ, ಒಂದು ಸ್ವಲ್ಪ ತೆಂಗಿನ ತುರಿ, ಆಮೇಲೆ ಬೀನ್ಸು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ.
ಈಗ ನಾನು ಒಗ್ಗರಣೆ ಹಾಕ್ಕೋತೀನಿ. ನೋಡಿ, ಈಗ ಕಾದಿದೆ, ಎಣ್ಣೆ ಹಾಕ್ಕೋಬೇಕು. ಈಗ ನೋಡಿ, 1 2 3 ಚಮಚ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಲಾರ್ದೇನೋ ಹಾಗೇನೂ ಮಾಡ್ಬೋದು. ಎಲ್ಲ ಐಟಮ್ ಹಾಕ್ಕೊಂಡು ಹಾಗೆ ನೀರು ಹಾಕಿ ಉಪ್ಪು ಹಾಕಿಟ್ಟರು ಚೆನ್ನಾಗಿರುತ್ತೆ ಪಲ್ಯ. ಎಣ್ಣೆ ಬೇಡ ಅಂದವರು ಆ ಥರನೂ ಮಾಡ್ಕೋಬೋದು. ನಾನು ಎಣ್ಣೆ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಈಗ ನೋಡಿ, ಸಾಸಿವೆ ಹಾಕೋತಾ ಇದ್ದೀನಿ. ಈ ಬೀನ್ಸ್ ಪಲ್ಯ ನೀವು ಯಾವ ಥರ ಮಾಡ್ತೀರಾ ಹೇಳಿ, ಕಮೆಂಟ್ ಮಾಡಿ. ಈಗ ನೋಡಿ, ನಾನು ಮೆಣಸಿನ್ಕಾಯಿಯನ್ನು, ಹಸಿ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಆಮೇಲೆ ಈರುಳ್ಳಿ ಹಾಕೋತಾ ಇದ್ದೀನಿ. ಈಗ ಸ್ವಲ್ಪ ಬೇಯಬೇಕದು ಈರುಳ್ಳಿ ಮತ್ತು ಎಣ್ಣೆ ಒಳಗಡೆ. ಸ್ವಲ್ಪ ಅರ್ಧಂಬರ್ಧ ಬೆಂದಾದಮೇಲೆ ಇದನ್ನು ಬೀನ್ಸನ್ನು ಕಟ್ ಮಾಡ್ಕೊಂಡಿರೋದನ್ನು ಹಾಕಬೇಕು. ಈಗ ನೋಡಿ, ಬೀನ್ಸ್ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು ಪಲ್ಯ. ಈಗ ನೋಡಿ, ನಾನು ಎಣ್ಣೆಯಲ್ಲಿ ಸ್ವಲ್ಪ ಹುರ್ಕೋತಾ ಇದ್ದೀನಿ ಇದನ್ನ. ಆರೋಗ್ಯಕ್ಕೆ ತುಂಬ ಒಳ್ಳೆಯದಿದು. ಕಬ್ಬಿಣಾಂಶ, ತುಂಬ ಕಬ್ಬಿಣಾಂಶ ಇರುತ್ತೆ ಇದರಲ್ಲಿ, ತುಂಬಾ ಒಳ್ಳೆಯದು. ಇದು ಸೀಸನ್ ಈಗ ಈಗ ತುಂಬ ಬರ್ತವೆ ಇದು. ನೋಡಿ, ಈ ಕಡೆ ಕುಕ್ಕರ್ ಕೂಗ್ತಾ ಇದೆ, ಆಫ್ ಮಾಡ್ಕೊಂಡಿದ್ದೀನಿ ಕುಕ್ಕರು. ಈಗ ನೋಡಿ, ತೆಂಗಿನ ತುರಿನ ಹಾಕ್ತಾ ಇದ್ದೀನಿ.
ಈ ಪಲ್ಯ ತುಂಬ ರುಚಿಯಾಗಿರುತ್ತೆ. ಈ ಥರ ಒಮ್ಮೆ ಮಾಡಿ ನೋಡಿ ನೀವು, ತುಂಬ ರುಚಿಯಾಗಿರುತ್ತೆ. ರೊಟ್ಟಿ ಜೊತೆ, ಅನ್ನದ ಜೊತೆ, ಚಪಾತಿ, ದೋಸೆ ಜೊತೆ ಎಲ್ಲನೂ ಚೆನ್ನಾಗಿರುತ್ತೆ. ಈಗ ನೋಡಿ, ಸಣ್ಣ ಚಮಚದ ಸ್ಪೂನ್ದಲ್ಲಿ ಒಂದು ಇದು ಹಾಕ್ಕೊಂಡಿದ್ದೀನಿ, ಅರಿಶಿನ ಪುಡಿ. ಆಮೇಲೆ ಈಗ ಉಪ್ಪು ಹಾಕೋತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಈಗ ನೋಡಿ, ಸ್ವಲ್ಪ ನೀರು ಹಾಕಿ ಇಡಬೇಕು ಸಣ್ಣ ಉರಿಲಿ. ಎಲ್ಲ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಮಿಕ್ಸ್ ಮಾಡಲಿಲ್ಲ ಅಂದರೆ ಎಲ್ಲ ಅದು ಒಂದೇ ಕಡೆ ಇರುತ್ತೆ, ಟೇಸ್ಟ್ ಬರಲ್ಲ. ಚೆನ್ನಾಗಿ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ನೀರು ಹಾಕ್ಕೊಳ್ಳೋಣ. ಒಂದು ಸ್ವಲ್ಪ ಸಣ್ಣ ಗ್ಲಾಸಲ್ಲಿ ಒಂದು ಸಣ್ಣ ಗ್ಲಾಸ್ ನೀರು ಹಾಕ್ಕೋಬೇಕು. ಈಗ ಸಣ್ಣ ಉರಿ ಮಾಡಿಕೊಂಡು ಮುಚ್ಚಿಡಬೇಕು. ಒಂದು ಪ್ಲೇಟ್ ತಗೋತಾ ಇದ್ದೀನಿ ಮುಚ್ಚಿಡೋದಕ್ಕೆ. ಈಗ ನೋಡಿ, ಮುಚ್ಚಿದ್ದೀನಿ, ಸಣ್ಣ ಉರಿ ಮಾಡ್ಕೊಂಡಿದ್ದೀನಿ. ಸಣ್ಣ ಉರಿಲಿ ಬೇಯಬೇಕದು. ಈಗ ನೋಡಿ, ನಾನು ಎಲ್ಲ ಅಡುಗೆ ಮನೆನ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಡುಗೆ ಮಾಡಿದ ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಈಗ ನಿಮ್ಮ ಮನೇಲಿ ನೀವು ಯಾವ ಥರ ಅಡುಗೆ ಮಾಡ್ತೀರಾ ಕಮೆಂಟ್ ಮಾಡಿ ಹೇಳಿ. ಕೆಳಗಡೆ ತರಕಾರಿ ಎಲ್ಲ ಕಟ್ ಮಾಡಿದ ಕಸ ಇದೆ, ಅದೆಲ್ಲ ತುಂಬ್ಕೋತಾ ಇದ್ದೀನಿ ಒಂದು ಬಾಕ್ಸಲ್ಲಿ. ಅದನ್ನು ನಾನು ಗಿಡಗಳಿಗೆ ಹಾಕ್ತೀನಿ. ತರಕಾರಿ ಕಟ್ ಮಾಡಿದ್ದೆಲ್ಲ ಕಸ ಎಲ್ಲ ಹೋಗಿ ಗಿಡಗಳಿಗೆ ಹಾಕ್ತೀನಿ ನಾನು, ಅದು ಗೊಬ್ಬರ ಆಗುತ್ತೆ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳಿ ಗಿಡಗಳಿಗೆ ಹಾಕ್ತೀನಿ. ಈಗ ನೋಡಿ, ಪಾತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಟೊಮೆಟೊ ಸಾರು ಮಾಡಬೇಕು, ಅದನ್ನು ಮಾಡ್ತೀನಿ. ಗ್ಯಾಸ್ ಎಲ್ಲ ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ.
ಅಡುಗೆ ಮಾಡ್ತಾನೆ ಮಾಡ್ತಾನೆ ಎಲ್ಲ ಕೆಲಸ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಯಾಕಂದರೆ ಸಮಯ ಉಳಿತಾಯ ಆಗುತ್ತೆ. ನಮಗೆ ಕೆಲಸ ಮಾಡೋದಕ್ಕೆ ಸಮಯನೇ ಸಿಗಲ್ಲ. ಹೀಗಾಗಿ ಎಲ್ಲ ಬೇಗ ಬೇಗನೆ ಮುಗಿಸ್ಕೊಂಡು ಬಿಡ್ತೀನಿ ನಾನು ಆವಾಗಿಂದ ಆವಾಗನೇ. ಮತ್ತು ಆಮೇಲೆ ಅದನ್ನೇ ಮಾಡ್ಕೋತಾ ಕೂಡಲಿಕ್ಕೆ ಆಗಲ್ಲ. ನಮಗೆ ಸ್ಟಿಚ್ಚಿಂಗ್ ಮಾಡೋದು ಬೇರೆ ಬೇರೆ ಕೆಲಸ ಇರುತ್ತಲ್ವ, ಹೀಗಾಗಿ ನಾನು ಆವಾಗಿಂದ ಆವಾಗನೇ ಎಲ್ಲ ಮುಗಿಸ್ಕೊಂಡು ಬಿಡ್ತೀನಿ, ಟೈಮ್ ವೇಸ್ಟ್ ಮಾಡಲ್ಲ. ಈಗ ನೋಡಿ ಎಲ್ಲ ಮತ್ತೆ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ರೆಸ್ಟ್ ತೊಗೊಂಡು ಮತ್ತೆ ಸ್ಟಿಚ್ಚಿಂಗಿಗೆ ಕೂಡಬೇಕು. ಹಾಗಾಗಿ ನನಗೆ ಟೈಮೇ ಸಿಗಲ್ಲ. ಆಮೇಲೆ ಇದು ವಿಡಿಯೋ ಮಾಡೋದು, ಅದು ಎಡಿಟ್ ಮಾಡೋದು, ಥಂಬ್ನೇಲ್ ಮಾಡೋದು ಎಲ್ಲ ತುಂಬ ಕೆಲಸ ಆಗುತ್ತೆ. ಹೀಗಾಗಿ ಸಮಯನೇ ಸಿಗಲ್ಲ. ಮತ್ತು ಹೊರಗಡೆ ಹೋಗೋದಿದ್ದರೆ ಹೊರಗಡೆ ಹೋಗಬೇಕು, ಫಾಲ್ಸು ಲೈನಿಂಗು ತರೋದಕ್ಕೆ, ಟೇಲ್ರಿಂಗ್ ಮಟೀರಿಯಲ್ ತರೋದಕ್ಕಂತ ಹೋಗಬೇಕು. ಹೀಗಾಗಿ ಎಷ್ಟು ಸಮಯ ಇದ್ರೂ ಸಾಲಲ್ಲ. ಮತ್ತು ಬೇರೆ ಬೇರೆ ಏನೇನೋ ಮಾಡಬೇಕಂತ ವಿಚಾರ ಇರುತ್ತೆ, ಆದರೆ ಟೈಮ್ ಸಾಲದಕ್ಕೆ ನಾನು ಸುಮ್ಮನೆ ಇರ್ತೀನಿ. ಮತ್ತು ಏನು ಮಾಡೋದು ಅಂಥೇಳಿ ಜಾಸ್ತಿ ಕೆಲಸನೂ ಮಾಡಲಿಕ್ಕಾಗಲ್ಲ, ಇಷ್ಟರಲ್ಲೇ ಸುಸ್ತಾಗಿಬಿಡುತ್ತೆ. ಎಷ್ಟಾಗುತ್ತೋ ಅಷ್ಟು ಮಾಡ್ಕೋತಾ ಹೋಗೋದು. ನನ್ನ ವಿಡಿಯೋ ಎಲ್ಲ ನಿಮಗೆ ಹೇಗನ್ನಿಸ್ತು ದಯವಿಟ್ಟು ಹೇಳಿ, ಸಪೋರ್ಟ್ ಮಾಡಿ. ಎಲ್ಲರೂ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆಮೇಲೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ನಮಗೂ ಒಂದು ಹೆಲ್ಪ್ ಆಗುತ್ತೆ ನಿಮ್ಮಿಂದ. ದಯವಿಟ್ಟು ಯಾರೂ ಹಾಗೆ ನೋಡಬೇಡಿ, ನಿಮ್ಮಿಂದ ಒಂದು ನಮಗೆ ಹೆಲ್ಪ್ ಆದರೆ ಅದು ಎಷ್ಟೋ ಇದು ಆಗುತ್ತೆ. ಇದೇ ಥರ ಎಲ್ಲರಿಗೂ ಸಪೋರ್ಟ್ ಮಾಡಿ, ನಮ್ಮನ್ನು ಬೆಳೆಸಿ ನೀವು ಬೆಳೆಯಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇರ್ತೀನಿ. ಮತ್ತೆ ಬೇರೆ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ದಯವಿಟ್ಟು ಎಲ್ಲರೂ ಎಲ್ಲರನ್ನು ಬೆಳೆಸಿ, ನೀವು ಬೆಳೀರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಮುಗಿಸ್ತೀನಿ. ಈಗ ನೋಡಿ ಬೀನ್ಸ್ ಪಲ್ಯ ರೆಡಿ ಆಯಿತು. ರುಚಿ ರುಚಿಯಾದ ಬೀನ್ಸ್ ಪಲ್ಯ ರೆಡಿಯಾಗಿದೆ ಊಟದ ಜೊತೆ. ನಮಸ್ಕಾರ, ಮತ್ತೆ ಬರ್ತೀನಿ ಮುಂದಿನ ವಿಡಿಯೋದೊಂದಿಗೆ.